ನಮ್ಮ ಮನೆಯವರು
ಎಷ್ಟೇ? ಹಾಂ
ಕೇಳ್ಬಾರ್ದು ಹೇಳೋದು, ಕೇಳ್ಬಾರ್ದು ಕೇಳೋದು ಸರ್.
ಹಾಂ ನಿಮ್ಮ ಮನೆಯವರು ಹೇಳ್ಬಾರ್ದು ಹೇಳೋದು, ಕೇಳಬಾರ್ದು ಕೇಳೋದು, ಆಡಬಾರ್ದು ಆಡೋದು.
ಹಾಂ, ಆಡಬಾರ್ದು ಆಡೋದು.
ಓ, ಈ ಥರ ಮಾಡ್ತಾರೆ. ಅದಕ್ಕೆ ಬೇಜಾರಾಗ್ಬಿಟ್ಟು ಬಂದ್ಬಿಟ್ಟ. ನೋಡಿ ನಮ್ಮ cowdally ಗ್ರಾಮದಲ್ಲಿ. ಯಾವೂರು ನೀನು? ಬೈ ಕಡೆ ಈ ಕಡೆ ಬಾ. ಯಾವೂರು ನೀನು? ಊರು ಯಾವ್ದಪ್ಪ? ಈ ಕಡೆ ಬಾ, ಈ ಕಡೆ ಈ ಕಡೆ.
Time piece sir, time piece time piece.
ಏನೋ ಈ ಕಡೆ ಬಾ ಇಲ್ಲಿ. ಓ, ಹುಚ್ಚ ವಾಸನೆ ಗಬ್ಬು ಅಂತಾನೆಲ್ಲಪ್ಪ.
ನಾನು ಟೈಮ್ ಪೀಸ್ ಆಗಿ ಮೇಲಾದ್ರೆ ತುಂಬಾ ಕಷ್ಟ.
ಹಾ
ನೀನು ಹುಚ್ಚೆ ಹೋಯ್ತೀಯ, ಗಾಡಿಗೆ ಹಾಕ್ತೀಯ ಅಂತ ಸೂಳೆ ಮಗ ಅಂತ ಹೇಳ್ಬಿಟ್ಟು ಆ ಬೆಡ್ ತಗೊಂಡು ನಮ್ಗೆ ನಾವೇ ಮೇಲಿಲ್ಲ, ನಾನೇ ಮೇಲಿಲ್ಲ, ನಮ್ಗೆ ರಪ್ಪ ರಪ್ಪ ಅಂತ ಹೊಡ್ಸ್ಬಿಟ್ಟು ಕಣ್ಮರೆ ಆಗಿ ಹೋದ ನೋಡಿ ಸರ್ ಅವನು.
ಹಾ ಹಾ ಯಾರಲ್ಲ ವರ್ಧನಾ ನಿನಗೆ?
ಹ್ಞೂ ಸರ್, ನಾನು ಗೌರ್ಮೆಂಟ್ ಹತ್ರ ಹೇಳ್ತಾ ಹೇಳ್ತಾ ಇದೀನಿ ಸರ್, ನನಗೆ ಟೈಮ್ ಪೀಸು ಟೈಮ್ ಪೀಸ್ ಅಂತ, current ಕರೆಂಟ್ ಟೈಪಿಸ್ಟ್ ಕರೆಂಟ್ ಟೈಪಿಸ್ಟ್ ಅಂತ.
ಹಾ, ಟೈಪಿಸ್ಟ ನೀನು?
ನಾವೇನೋ ಹತ್ರ ಹುಡುಗಾಟ ಆಡ್ತೀವ?
ಹಾ, ಆ ಬ್ಯಾಗ್ ಅದೇನಿದೆ ಅದರಲ್ಲಿ? ಅದ್ರಲ್ಲಿ ಏನಿದ್ದಪ್ಪ? ಯಾವ ಊರಪ್ಪ ನೀನು?
ಆ
ಊರು ಊರು
ಕೋಲಾರ ಮುಳಬಾಗಿಲು ಶ್ರೀನಿವಾಸಪುರ.
ಓ, ಕೋಲಾರ ಮುಳುಬಾಗ್ಲು ಶ್ರೀನಿವಾಸಪುರ. ನಿನ್ನ ಹೆಸರು?
ಹಾ, ರಮೇಶ ಸರ್.
ರಮೇಶ. ಫೋನ್ ನಂಬರ್ ಇಲ್ವಾ ನಿಂತು?
ಹಾ ಹಾ, ನಮ್ ಕೈ ಮಾಡಿ ಹೊಡ್ಸೋನಲ್ಲ ಅವ್ರನ್ನು ಊರ್ ಕೇಳ್ಬಿಟ್ಟು ಹೊರಗಡೆ ಹಾಕ್ಸಿ ಸರ್.
ಇಲ್ಲ, ನಾನು ಮಾಡ್ತೀನಿ ಬಿಡು, ನಾನು ಹೋಗ್ತೀನಿ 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 ಈಗ.
ಹಾ,
ಮುಳುಬಾಗಿಲ, ಹ್ಮ್, ಕೋಲಾರದವರು. ಚೀಲ ಈಗ ಎಲ್ಲಿಗೆ ಎತ್ಕೊಯ್ತಾ ಇದ್ನ?
ಅಯ್ಯೋ ಸರ್, ಕಸ ಇನ್ನೇ ಕಸ ಕಷ್ಟ.
ಓ, ಆಯ್ಕೊಂಡೋಗಿ ಬಿಸಾಡೋದಾ?
ಹಾ
Very good very good very good. ಕಸಗಳೆಲ್ಲ ಆಯ್ಕೊಂಡೋಗಿ ತಗೊಂಡೋಗಿ ಬಿಸಾಕ್ತೀಯ.
ಹಾ,
ಊಟ ಮಾಡ್ದಾ?
ಊಟ ಮಾಡ್ಬೇಕು ಸರ್.
ಮಾಡ್ಬೇಕಾ?
ಹಾ
ಸರಿ, ಅಲ್ಲಿ ಹೋಟ್ಲಿಗೆ ಹೇಳ್ತೀನಿ, ಅಲ್ಲಿ ಬಾ.
ಇಲ್ಲ ಸರ್, ಅಲ್ಲ ನಿಮ್ಗೆ ಇಲ್ಲ ನಿಮ್ಗೆ ಇಲ್ಲ ಊಟ, ನಮ್ಗೆ ಇಲ್ಲ ಊಟ ಇಲ್ಲ ಅಂತಂದ್ಮೇಲೆ ನಿಮ್ಮ ಹತ್ರ ಕೇಳೋದಿನ್ ಯಾಕೆ ಸರ್?
ಹಾ ಸರಿ ಬಾ, ಅಲ್ಲಿ ಏನಾರು ಹೇಳ್ತೀನಿ, ತಿನ್ಕೊಂಡು ಹೋಗುವೆ. ಏನೋ ಕಸ ಬಿಸಾಕ್ಬಿಟ್ ಬಾ. ಏನಪ್ಪ? ಹಾ ಬಾ, ಆಯ್ತು. ಹ್ಮ್ ಬಂಧುಗಳೇ, ಸೊ ಮೊನ್ನೆ ನಾನು ತಾಳ್ಬೆಟ್ಟದ ತಿರುವಲ್ಲಿ ಇದೇ ಥರ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಮಾನಸಿಕ ಅಸ್ವಸ್ಥರು ನೋಡಿ ರೀತಿ ರಸ್ತೆಯಲ್ಲಿ ಬಿಟ್ಟೋಗ್ಬೇಡಿ ಹಾಗೆ ಹೀಗೆ ಅಂತ. ನೋಡಿ, ಅವ್ರ ಕಡೆಯವರು cowdally ಮಾಟಳ್ಳಿ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಅವ್ರ ಕಡೆಯವ್ರು ಬಂದಿದ್ದಾರೆ, ನಾನು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಅದರಂತೆಯೇ ಪಾಪ ಈ ವ್ಯಕ್ತಿಗೆ ನೋಡಿ, ಇಲ್ಲಿ ನೋಡಿ, ಇವನು ಒಂಥರ ಬುದ್ಧಿಮಾಂದ್ಯನೋ ಏನೋ ಒಂದು ಗೊತ್ತಿಲ್ಲ, ಆದರೆ ಈ ವ್ಯಕ್ತಿನ ಇಲ್ಲಿ ಸಾರ್ವಜನಿಕ ವಲಯ ಹೊಡಿತಾವ್ರೆ. ಏನಕ್ಕೆ ಹೊಡಿತಾರೆ ಅಂದರೆ, ಏನಾಗಿದೆ ಅಂತಂದರೆ, ಇವನು ಮಾಡ್ತಕ್ಕಂಥ ಮಿಸ್ಟೇಕು, ಇವ ಮೂತ್ರ ಮಲ ವಿಸರ್ಜನೆ ಮಾಡಿ ಅದನ್ನ ತಗೊಂಡೋಗಿ ಟೈರ್ಗೆ ಎಸೆಯೋದು, ಎರಚೋದು, ವಾಹನಗಳಿಗೆ ಒಂಥರ ಏನೋ ಒಂಥರ ಕೆಟ್ಟ ಕೆಟ್ಟದಾಗೆ ಬಿಹೇವಿಯರ್ ಆ ಥರ ಇದೆ ಒಂದು. ಆ ಥರ ಇಲ್ಲಿ ಸಾರ್ವಜನಿಕ ವಲಯದವರು ವರದಿ ಕೊಡ್ತಾ ಇರೋದು. ಸೊ ನೋಡಿ, ಈ ಥರ ಮಾಡ್ತಾ ಇದ್ದಾನೆ ಸರ್, ಹಿಂಗೆಲ್ಲ ಮಾಡ್ತಾ ಇದ್ದಾನೆ, ಈ ಥರ ಎಲ್ಲ ಹೇಳ್ತಿದ್ದಾರೆ. ಸೊ ನೋಡಿ, ಇವನು ಮುಳುಬಾಗ್ಲು, ಕೋಲಾರ ಜಿಲ್ಲೆ, ನೋಡಿ ಅಲ್ಲಿಂದ ಬಂದಿರ್ತಾನೆ. ದಯವಿಟ್ಟು ಸಂಬಂಧಪಟ್ಟವ್ರು ಯಾರು ಇದ್ದರೆ ದಯವಿಟ್ಟು ಇವ್ರನ್ನ ವರದಿ ಮಾಡ್ಕೊಳ್ಳಿ. ಭಾಳ ಹ್ಮ್ ಬಾ ಬಾ ಅಲ್ಲಿ ಬಾ, ಅಲ್ಲಿ ಬಾ, ಕೆಳಕ್ ಬಾ, ಅಲ್ಲಿಗೆ ಬಾ, ಬಾ ಅಲ್ಲಿಗೆ, ಅಲ್ಲಿ ಬಾ, ಅಲ್ಲಿಗೆ, ಇಲ್ಲಿ ಬಾ. ದಯವಿಟ್ಟು ಈ ವ್ಯಕ್ತಿ ಕಡೆ ಸ್ವಲ್ಪ ಗಮನವನ್ನ ಹರಿಸಿ, ಇಲ್ಲಾಂದ್ರೆ ಇವ್ರನ್ನ ಎಲ್ಲಿಗೆ ನಾವು ರೆಫರ್ ಮಾಡ್ಬೋದು? ಇದ್ರ ಸಂಬಂಧಿತ ಏನಿಲ್ಲ, ಇವ್ರು cowdallyಲಿ ಇರ್ತಾರೆ. ಬನ್ನಿ, ಏನಾದ್ರು ಒಂದು ಇನ್ಚಾರ್ಜ್ ತಗೊಳ್ಳೋರಿಗೆ ತಗಂತವ್ರು ಈ ಸಂಬಂಧಿತ ಏನಾದ್ರು ವ್ಯವಸ್ಥೆ ಇದ್ರೆ ಅವ್ರನ್ನ ಸೇರ್ಪಡೆ ಮಾಡೋದಕ್ಕೆ ಒಂದು ಅನುಕೂಲವನ್ನ ಮಾಡ್ಕೊಡಿ. ಈ cowdallyಲೇ ಇರ್ತಾನೆ. ಏ ಏಟ್ ಏಟ್ ಹೊಡೆದ್ರಾ?
ಇಲ್ಲೊಬ್ರು ಹುಚ್ಚವನ ನೋಡಿ,
ಹಾ, ಅದೇ ಅದೇ ಈಗ ಅದೇ ವಿಡಿಯೋ ಹಾಕ್ತಾವನೆ ಅವನ್ನ, ಅವನೇ ಮಾಡ್ಕೊಂಡೆ. ಏ
ಕಟಿಂಗ್ ಮಾಡ್ತಾರೆ ಅದೇ ತರ ಕಾಣುತ್ತೆ ನೋಡಿ.
ಏನೇನು
ತೊಳೆದಿದ್ದೀವಿ ಪೂಜೆ ಮಾಡೋದಕ್ಕೆ ಹುಚ್ಚು ಹೋದ್ಬಿಟ್ಟು ಹೋಗಿದ್ದಾನೆ.
ಈ ಗಾಡಿ ತೊಳೆದಿರೋದಕ್ಕೆ ಹುಚ್ಚಿ ಹೋದ್ಬಿಟ್ಟು ಹೋಯ್ತಾನೆ.
ಹ್ಮ್
ಹಾ,
ಅಂತ ಅವ್ನ್ಗೆ ಅದು ಮೈಂಡ್ ಫ್ರೆಶ್. ಇವ್ರ ಗಾಡಿ ಅಂತಲ್ಲ, ಎಲ್ಲಾ ಗಾಡಿಗೂ
ಚಂದಾಗ್ ಮಾತಾಡ್ತಾವನ, ಏನ್
ಹೌದು
ಬೇಕಾದ್ರೆ ಇವ್ರು ಹೂ ಮಾಡ್ಲಿ,
ಅವ್ನ್ಗೇನಾಗಿದೆ?
ಹೌದು ಹೌದು.
ಸ್ಪೀಡಾಗಿ ಹೋಗ್ಲಿ ಗಾಡಿ.
ಅವನಿಗೆ ಊಟ ತಿಂಡಿಗೆ ಏನ್ ಮಾಡ್ದನೋ?
ಊಟದಿಂದ ಅವ್ರು ಇವ್ರು ಕೊಡ್ತಾರೆ, ಕೊಡ್ದೆ ಒಂದ್ ಬಂದು ಕೊಡ್ತಾರೆ ಹೋಯ್ತಾರೆ.
ಅಲ್ಲಿ ಮಾಡ್ಕೊಂಬಿಡ್ತಾನೆ. ಹಾ, ಅದೇ ನನ್ಗೆ ಹೇಳ್ತಾ ಇದ್ದ, ಹೊಡಿತಾನೆ ಸರ್, ಹೊಡೆದ್ರು ಸರ್, ಹಂಗೆ ಸರ್ ಹಿಂಗೆ ಸರ್, ನಾನೊಬ್ಬ ಟೈಪಿಸ್ಟು ಸರ್ ಅನ್ಕೊಂಡು ಹೇಳ್ದ.
ಏನ್ ಟೈಪಿಸ್ಟು ಇಂಗ್ಲೀಷ್ ಮಾತಾಡ್ತಾನೆ,
ಇಂಗ್ಲೀಷ್ ಮಾತಾಡ್ತಾನೆ ಸರ್. ಏನ್ ನೀರ್ನ ಸರ್?
ಹಾ,
ವಾಂಟೆಡ್ ನೀರ್ ಅಂತ, ವಾಂಟೆಡ್ ನೀರ್,
ವಾಂಟೆಡ್ ನೀರಂತ.
ಛೇ,
ಮಾಡಿದ್ರೆ ಸರಿ ಹುಚ್ಚ ಅನ್ಬೋದು. ಊಟ ಎಲ್ಲ ಕರೆಕ್ಟಾಗಿ ಮಾಡ್ತಾನೆ.
ವಾಂಟೆಡ್ ನೀರ್ ಅಂದ್ರೆ ಇಂಗ್ಲೀಷ್ ಯಾವ ಮಾತ
ಹಾ ಹಾ ಹಾ. ಸೊ ನೋಡಿ, ಮುಳುಬಾಗ್ಲು, ಮುಳುಬಾಗ್ಲಲ್ವಾ, ಮುಳುಬಾಗ್ಲು ಕೋಲಾರ ಅಂತ ಎಲ್ಲ ಹೇಳ್ದ, ಅಡ್ರೆಸ್ ಎಲ್ಲ.
ಎಲ್ಲ ಹೇಳ್ತಾನೆ ಸರ್. ಹೆಸರು ಕೇಳಿ ಹೆಂಗ್ ಹೇಳ್ತಾನೆ, ಕನ್ನಡದಲ್ಲೇ ಮಾತಾಡ್ತಾನೆ ಎಲ್ಲ ಚೆನ್ನಾಗ.
ಹೌದು ಹೌದು, ನೋಡೋಣ ತಡಿ ಒಂದ್ಸಲ ಹೇಳಿ ನೋಡೋಣ. ಬಾರೇಲೆ, ಯಾಕೆ ನೀನು ಎಲ್ಲ ರೀಸರ್ಚ್ ಮಾಡ್ಬಿಟ್ಟು ಇಲ್ಲೆಲ್ಲ ಎರ್ಚ್ತೆ ಅಂತಲ್ಲ, ಎಲ್ಲ ಉಚ್ಚೆ ಮಾಡಿ ಎಲ್ಲ ಎರ್ಚ್ತೆ ಅಂತಲ್ಲ ಇಲ್ಲಿ.
ಏರ್ ಪೈಪ್ ತಗೊಂಡ್ರು ನಮ್ಮ ಸಾಮಾನು ಕೊಡ್ರಿ, ಇನ್ನೇನು ಮಾಡ ಸರ್ ನಾವು?
ಯಾರು ಸಾಮಾನು ಕೊಡ್ತದ್ದು?
ಸಂಸ್ಥೆ ಪೇಟೆ ಸರ್, ಕೋಲಾರ ಮುಳಬಾಗಿಲು ಶ್ರೀನಿವಾಸಪುರ ಅನ್ನಲ್ಲ ಸರ್.
ಶ್ರೀನಿವಾಸಪುರ. ನಿನ್ನ ಹೆಸರು?
ಹಾಂ, ರಮೇಶ ಸರ್, ಶ್ರೀನಿವಾಸಪುರ ಸರ್.
ನಿನ್ನ ಹೆಸರು? ರಮೇಶ. ರಮೇಶ ಶ್ರೀನಿವಾಸ್, ಶ್ರೀನಿವಾಸಪುರ. ಹ್ಮ್, ಶ್ರೀನಿವಾಸಪುರ, ಮುಳುಬಾಗ್ಲು, ಆಮೇಲೆ ಕೋಲಾರ ಜಿಲ್ಲೆ ಅಲ್ವಾ?
ಹಾಂ, ಡಿಸ್ಪ್ಯಾಚು ಸರ್ ಅದು, ಡಿಸ್ಪ್ಯಾಚ್ ಡಿಸ್ಪ್ಯಾಚು.
ಏನಪ್ಪ ಡಿಸ್ಪ್ಯಾಚಾ?
ಹಾಂ,
ಎಷ್ಟು ದಿನ ಆಯ್ತು ನೀ ಬಂದು ಈ ಕಡೆ? ಎಷ್ಟು ದಿನ?
ನಮ್ಮ ಮನೆಯವರು
ಹಾಂ
ಕೇಳ್ಬಾರ್ದು ಹೇಳೋದು, ಕೇಳ್ಬಾರ್ದು ಕೇಳೋದು ಸರ್.
ಹಾಂ, ನಿಮ್ಮ ಮನೆಯವರು ಹೇಳ್ಬಾರ್ದು ಹೇಳೋದು, ಕೇಳ್ಬಾರ್ದು ಕೇಳೋದು, ಆಡ್ಬಾರ್ದು ಆಡೋದು, ಓ ಈ ಥರ ಮಾಡ್ತಾರೆ.
ಹಾಂ, ಆಡಬಾರ್ದು ಆಡೋದು.
ಅದಕ್ಕೆ ಬೇಜಾರಾಗ್ಬಿಟ್ಟು ಬಂದ್ಬಿಟ್ಟ. ಹಾಂ ಹಾಂ ಹಾಂ. ಎಷ್ಟು ದಿನ ಆಯ್ತು ಬಂದು ನೀನು?
ನಾನು ಬಂದು ಅವಲೇ ಎಷ್ಟು ದಿವಸ ಅಂತ ಹೇಳೋದು ಸರ್ ನಾವು.
ಹಾಂ,
ಜ್ಞಾನ ಇಲ್ಲ. ಇಪ್ಪತ್ತೈದು ಇಪ್ಪತ್ತಾರು ಹೇಳಪ್ಪ ನೀನು.
ಹೌದಾ?
ರಬ್ಬರ್ ತಗೊಂಡು
ಸರಿ, ನೀನು ಯಾರು ರಬ್ಬರ್ ತಗೊಬರ್ತದೋ? ಏ ಯಾರಪ್ಪ, ಯಾರ ರಬ್ಬರ್ ತಗೊಬರ್ತದೋ?
ನಾವಲ್ಲ ಅಂತಾರಲ್ಲ ಅವರು, ನಾವಲ್ಲ ಅಂತಾರಲ್ಲ.
ಆ ಅವ್ರ ಮೈಗೆ ಎಣ್ಣೆ ಸಾರ್ಕೊಳ್ಳಿ, ನಾವಲ್ಲ ಅಂತ ಹೇಳ್ದವ್ರು.
ಸರಿ ಆಯ್ತು, ಈಗ ಇನ್ಮೇಲೆ ನೀನ್ ಇಲ್ಲಿ ಬಂದು ನೋಡಿ ಇಲ್ಲೆಲ್ಲ ಟೈರ್ಗೆಲ್ಲ ಅದು ಇದು ತಂದು ಹಾಕೋದು ಮಾಡ್ಬಾರ್ದು. ಏನಪ್ಪಾ, ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಮಾಡಿದ್ರೆ ಏನ್ ಮಾಡ್ತಾರೆ, ನಾವ್ ನೋಡಿ ಈಗ ನಾವಿದ್ದೀವಿ, ಯಾರು ಹೊಡಿತಾ ಇಲ್ಲ, ನಾವ್ ಇಲ್ದಿದಾಗ ಏನ್ ಮಾಡ್ತಾರೆ, ಹೊಡೆದ್ ಬಿಡ್ತಾರೆ. ಅರ್ಥ ಆಯ್ತಾ? ಇನ್ಮೇಲೆ ಹಂಗ್ ಮಾಡ್ಬಾರ್ದು. ಏನಾರು ಬೇಕಾ ನಿನ್ಗೆ?
ಪಿಡ್ಸ್ಕೊಂಡ್ಬಿಡ್ಲಿ ಬಿಡಿ ಸರ್, ಇನ್ನೇನು ಮಾಡೋದ?
ಏ ಅವೆಲ್ಲ ಬೇಡ ಈಗ, ಈಗ ಅವೆಲ್ಲ ಬೇಡ.
ಪಿಡ್ಸ್ಕೊಂಡ್ ಮಾತಾಡ್ರು.
ನಿಮ್ ಕಡೆಯವ್ರು ಯಾರು ಇದ್ರೆ ಬಂದ್ ಕರ್ಕೊಂಡು ಹೋಯ್ತಾರೆ. ಹಾ, ಈಗ ನಿಮ್ಗೆ ಏನಾರು ಬೇಕು ಹೇಳೋ, ಏನಾರು ಬೇಕಾ? ಏನಾರು ತಿನ್ನೋದಕ್ ಬೇಕಾ?
ಬೇಕಾ ಅಂತಾರೆ.
ನೀರ್ ಬೇಕಾ?
ಏನ ಕಟ್ಟಿ ಬಿಟ್ಟಿ ಬೇಕನ?
ಕಡ್ಡಿ ಪಿಟಿ ಬೇಕಾ?
ಬಿಡಿ ಬೇಕನ?
ಕಡ್ಡಿ ಪಿಟಿ ಎಲ್ಲ ಕೊಡ್ಬೇಡ ಶಿವು, ಬೀಡಿಸೋದನ ನೋಡಿ.
ಬಿಡಿ ಸೈತನ. ನೋಡಿ, ಇಲ್ಲಿ ಬಿದ್ದಿರೋದ್ ನಿಂತ್ಕೋತಾನೆ.
ಈಗ ಬೇಸಿಗೆ ಸಮಯ, ಇನ್ನೇನ್ ಬೇಸಿಗೆ ಸ್ಟಾರ್ಟ್ ಆಯ್ತದೆ, ಹುಷಾರು. ಆ ಇಂಥವ್ರನ್ನೆಲ್ಲ ಇರ್ಸ್ಲೇಬಾರ್ದು ಆಕ್ಚುಲಿ. ನೋಡಿ ದಯವಿಟ್ಟು ನೋಡಿ, ಬೇಸಿಗೆ ಸಮಯ ನೋಡಿ, ಬೀಡಿ ಗೀಡಿ ಎಲ್ಲ ಸೈತಾರೆ. ಇವ್ರೊಬ್ರು ಬುದ್ಧಿಮಾಂದ್ಯರು ಅಂತ ನಾನು ಅಂದ್ಕೊಂಡಿದ್ದೀನಿ. ರಮೇಶ್ ಅಂತ ಇವ್ರ ಹೆಸರು, ಮುಳುಬಾಗ್ಲಿನವರು. ಬೇಸಿಗೆ ನೋಡಿ ಅರಣ್ಯ ಪಕ್ಕದಲ್ಲೇ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ನೋಡಿ, ಇವ್ರಿಗೆ ಏನಾದ್ರು ಒಂದು ಸೂಕ್ತ ವ್ಯವಸ್ಥೆಯನ್ನ ಸಂಬಂಧಪಟ್ಟವ್ರು ಮಾಡಿಯಪ್ಪ. ಸೊ ಇಷ್ಟು ಹೇಳಿದೀನಿ, ಸಂಬಂಧಪಟ್ಟವ್ರು ಯಾರು ಇದ್ರೆ ಬಂದು ದಯವಿಟ್ಟು ಕರ್ಕೊಂಡು ಹೋಗಿ. ಯಾಕೆಂದ್ರೆ ಇನ್ನು ಬೇಸಿಗೆ ಹತ್ರ ಶುರು ಆಗ್ತಾ ಇದೆ, ನಾಳೆ ದಿವಸ ಸಮಸ್ಯೆಗಳು ಆಗ್ಬಾರ್ದಲ್ವಾ, ಅದಕ್ಕೋಸ್ಕರ ಈ ಸಂದೇಶವನ್ನ ನೀಡ್ತಾ ಇದೀವಿ. ಆ, ಅಪ್ಪ ನಿಂಗೆ ಏನಾರು ಬೇಕಣ್ಣ ಮರಯ್ಯ? ಏನಾರು ಬೇಕು, ಏನಾರು ಕೊಡ್ಸು ಅಂದ್ರೆ ಕೊಡಿಸ್ತೀನಿ ನಾನು. ಏನು ಬೇಡವಾ? ನೀರ್ ಕುಡಿತೀಯ? ಜ್ಯೂಸ್ ಕುಡ್ತೀಯಾ? ಒಂದ್ ಜ್ಯೂಸ್ ಇಸ್ಕೊಳ್ಳ. ಮತ್ತೆ ಇಲ್ಲೆಲ್ಲ ಅದು ಇದು ತಂದು ಹಾಕ್ಬೇಡ. ಏನಪ್ಪ ಹೇಳಿದ್ದೀನಿ, ಅರ್ಥ ಮಾಡ್ಕೋಬೇಕು. ಹಾ, ಇನ್ ಯಾವನು ನೀನ್ ಯಾರು ಹೊಡಿಬೇಡಿ ಕಣ್ರಪ್ಪ, ಯಾರು ಹೊಡಿಯಕ್ ಹೋಗ್ಬೇಡಿ ಹೇಳಿದ್ದೀನಿ. ಹಾ ಏನಪ್ಪ ನಾ ಹೇಳಿದ್ದೀನಿ, ಎಲ್ರಿಗೂ ಹೇಳಿದ್ದೀನಿ, ಯಾರು ನಿನ್ನ ಹತ್ರಕ್ಕೂ ಬರಲ್ಲ. ಬೇಕಾದ್ರೆ ಬಂದು ಒಂದ್ ಟೀ ಕೇಳು, ಟೀ ಕೊಡ್ತಾರೆ. ಊಟ ಬೇಕು ಕೇಳು, ಊಟ ಕೊಡ್ತಾರೆ. ಏನಪ್ಪ ಈ ಬೇರೆ ಅದು ಇದೆಲ್ಲ ಕೆಟ್ಟ ಚಟುವಟಿಕೆಗಳು ಮಾಡಬಾರ್ದು. ಎಲ್ಲಿ ಮನಗ್ತೀಯ ನೀನು? ಅಲ್ಲಿ ಮನಿಕತ್ತೀಯಾ? ಹ್ಮ್ ಸರಿ ಆಯ್ತು, ಅಲ್ಲೇ ಇರು. ಹಾ, ಏನಾರು ಬೇಕಾದ್ರೆ ಇಸ್ಕೋ, ಕೊಡ್ತಿ ಕೊಡಿಸ್ತೀನಿ ಆಯ್ತಾ?